ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ್. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಟ್ರೋಲ್ ವಿಡಿಯೋಗಳನ್ನು ರಿಯಾಕ್ಷನ್ ಮಾಡ್ತಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು ಎರಡು ಮೂರು ವಿಡಿಯೋಗಳು ಸಿಗುತ್ತೆ ನಿಮಗೆ ನಮ್ಮ ಚಾನಲ್, ನೀವು ನೋಡ್ಬೋದು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ. ಸೊ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಕೆಲವೊಂದು ಏಳೆಂಟು ವಿಡಿಯೋಗಳಿದೆ, ಟ್ರೋಲ್ ವಿಡಿಯೋಗಳು. ಸೊ ಬನ್ನಿ, ಅದರ ಬಗ್ಗೆ ಹೆಂಗಿದೆ ಏನು ಕತೆ ಅಂತ ಶುರು ಮಾಡೋಣ. ಸೊ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡಿ, ಆಯಿತಾ? ಸೊ ಬನ್ನಿ, ಈ ಚಾನಲ್ಲು ತುಂಬ ದಿನಗಳಾಗಿತ್ತು, ರನ್ ಆಗಿರಲಿಲ್ಲ. ಸೊ ಇವತ್ತಿಂದ ರನ್ ಆಗ್ತಿದೆ. ಒಂದು ಹೊಸ ವರ್ಷ ದಿನನೇ, ಅಂದರೆ ನ್ಯೂ ಇಯರ್ ದಿನನೇ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಬನ್ನಿ, ಇವತ್ತಿಂದನೇ ಅಪ್ಲೋಡ್ ಮಾಡಿ ಇನ್ಮೇಲಿಂದ ಚಿಂಡಿ ಚಿಂಡಿಯಾಗಿ ಎಂಜಾಯ್ ಮಾಡೋಣ ಈ ಚಾನಲಲ್ಲಿ. ಸೊ ಬನ್ನಿ, ಫಸ್ಟು ಒಂದು ವಿಡಿಯೋ ಇದೆ, ಸೊ ಅದು ಪ್ಲೇ ಮಾಡೋಣ ಇವಾಗ. ಸೊ ಈಗ ಸ್ಯಾಲ್ರಿ ಬಂದ ದಿನ ಹೆಂಗಿರುತ್ತೆ ರಿಯಾಕ್ಷನ್ ಅಂದರೆ ದುಡ್ಡು ಖರ್ಚಾಗುತ್ತಲ್ಲ, ಹೆಂಗೆ ಖರ್ಚಾಗುತ್ತೆ ಅನ್ನೋದೊಂದು ನಮ್ಮ ಫ್ರೆಂಡ್ ಒಬ್ಬ ಕಳಿಸಿದ್ದಾನೆ, ಪ್ರಸನ್ನ. ಸೊ ಬನ್ನಿ, ಅದನ್ನು ನೋಡೋಣ.
ಕೊಟ್ಟೆ ತಾನೆ?
ಕೊಟ್ಟೆ.
ನಾನು ನಿನಗೆ 500 ಕೊಡಿಸ್ದೆ ತಾನೆ?
ಕೊಡಿಸ್ದೆ.
ನೀನೇನು 400 ಕೊಟ್ಟೆ ತಾನೆ?
ಕೊಟ್ಟೆ.
100 ಉಳ್ದ ತಾನೆ?
ಹೌದು.
100 400 ಸರಿ ಹೋಯ್ತಲ್ವ ಲೆಕ್ಕ?
ಅದೇ ಗಂಡ ಸರುತ್ತದೆ.
HRCTC ಮತ್ತು
ಕೊಟ್ಟೆ ತಾನೆ?
ಕೊಟ್ಟೆ.
ಸ್ಯಾಲ್ರಿ ಬಗ್ಗೆ ಇರೋ
ನಾನು ನಿನಗೆ 500 ಕೊಡಿಸ್ದೆ ತಾನೆ?
ಕೊಡಿಸ್ದೆ.
ನೀನೇನು 400 ಕೊಟ್ಟೆ ತಾನೆ?
ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತಿರೋದು
ಕೊಟ್ಟೆ.
100 ಉಳ್ದ ತಾನೆ?
ಹೌದು.
100 400 ಸರಿ ಹೋಯ್ತಲ್ವ ಲೆಕ್ಕ?
ಅದೇ ಗಂಡ ಸರುತ್ತದೆ.
ಅಷ್ಟೇ. ಸ್ಯಾಲ್ರಿ ಬಂದ ದಿನ ಫಿನಿಶ್.
ಕೊಟ್ಟೆ ತಾನೆ?
ಕೊಟ್ಟೆ.
ನಾನು ನಿನಗೆ 500 ಕೊಡಿಸ್ದೆ ತಾನೆ?
ಕೊಡಿಸ್ದೆ.
ನೀನೇನು
ನೆಕ್ಸ್ಟ್ ಈ ಥರ ಪ್ರತಿಯೊಬ್ಬರಿಗೂ ಸ್ಯಾಲ್ರಿ ಬಗ್ಗೆ ಅಂದರೆ ಇಷ್ಟೇ, ಇಲ್ಲಿ ಬರುತ್ತೆ ಅಲ್ಲಿ ಹೋಗ್ಬಿಡುತ್ತೆ ಅಷ್ಟೇ. ಸೊ ನೆಕ್ಸ್ಟ್
2023 ಮುಗೀತ, 24 ಬಂತ. ಇನ್ನಾದ್ರೂ ನಾವು ಮೂರು ಮಂದಿ ಸಿಂಗಲ್ ಅದೇವಿ, ನಾನು ಮತ್ ಇವನ.
ಈ ಬಾಡ್ಯಾನ್ಕ ಎಷ್ಟ್ ಚಂದ ನೋಡಾಕತ್ತ ನೋಡಿ. ಇವೇನು ಇವ ಮಿಂಗಲ್ ಅದಾನೆ, ನೀನು ಸಿಂಗಲ್ ಅದಿ ಬಾಡ್ಯಾನ್ಕೆ.
ಇನ್ನು ಹಿಡ್ದು ಹೇಳಾಕತ್ತಾನವ.
ಮೂರ್ ಮಂದಿ ಆದಿಲ್ಲ ನಡ್ರಿ, ಗೌಂಡಿ ಕಲ್ತಿಗರ ಹೋಗು ನಡಿಪ್ಪ, ಸಿಂಗಲ್ ಇದು ಸಾಕಾತ.
2023 ಮುಗೀತ, 24 ಬಂತ.
ಸಿಂಗಲ್ಸ್ ಮಾಡೋಕ್ಕಾಗಲ್ಲ, ಹೆಣ್ಣು ಗಂಡು ಸಿಗಲ್ಲ, ನಮ್ಮ ಹಳ್ಳಿ ಸೈಡ್ ಅಂತಾರಲ್ಲ ಆ ಥರ. ಸೊ ಇನ್ನೊಂದಿದೆ ಬನ್ನಿ. ಏನು ಗುರು ಈ ಚೀನಾದವ್ರ ಕತೆ, ಫೇಕ್ ಎಲ್ಲ ಥರ ಮಾಡಾಯ್ತು, ಇದೊಂದು ಕಮ್ಮಿ ಇತ್ತು ಗುರು. ಅಪ್ಪ ಭಯಂಕರ ಬಿಡಿ. ಯಾವ್ದಪ್ಪ ಇದು?
ಈ ಕಣ್ಣು ಕೊರೋನಾ ವೈರಸ್ಸು ನೋಡೈತೆ, ಈ ಕಣ್ಣು ಲಾಕ್ಡೌನ್ ಆಗಿದ್ದು ನೋಡೈತೆ, ಈ ಕಣ್ಣು ಐಸ್ ಫ್ಲೂ ಬಂದಿದ್ದು ನೋಡೈತೆ, ಈ ಕಣ್ಣು 2000 ರೂಪಾಯಿ ನೋಟ್ ಚಾಲು ಆಗಿದ್ದು ನೋಡೈತೆ, ಬಂದಾಗಿದ್ದು ನೋಡೈತೆ, ಈ ಕಣ್ಣು ಟಮಾಟೆ ಹಣ್ಣು 200 ರೂಪಾಯಿ ಕೆಜಿ ಆಗಿದ್ದು ನೋಡೈತೆ. ಬರೀ ನಿನ್ ಮದುವೆ ಆಗೋದು ನೋಡೋದಷ್ಟೇ ಬಾಕಿ ಐತೆ ನೋಡಿ ಈ ಕಣ್ಣು.
ಯಾರಿಗೆ ಶೇರ್ ಮಾಡಬೇಕು ಗೊತ್ತಲ್ಲ.
ಈ ಕಣ್ಣು ಕೊರೋನಾ ವೈರಸ್ಸು ನೋಡೈತೆ.
ಅಯ್ಯಯ್ಯೋ ಕತ್ತ, ಏನು ಸಿಂಗಲ್ಸು ಮರ.
ರೆಸಿಪಿ ನೋಡ್ತಿದ್ದಾನೆ.
有人。
ಚಿಂಡಿ ಚಿಂಡಿ ಬಿಡು ಗುರು. ಹೌದು, ಕಾಮನಾಗಿ ತಿಂತಿರೋದು ನೋಡಿದ್ರೆ ಜೆಲ್ ಬರೋದು ಕಾಮನ್. ನನಗೂ ಬಂದ್ಬಿಟ್ಟಿತ್ತಪ್ಪ, ಹೋಯ್ತು ವಾಪಸ್. ಇನ್ನೊಂದೈತೆ, ಇನ್ನೊಂದು.
ಯಾರು ಹೇಳಿದ್ದು ಅದನ್ನ ಸಾಲ ಅಂತ? ಅದು ಸಾಲ ಅಲ್ಲ ಜಾನಕಿರಾಮನವರೇ, ನಾನು ನನ್ನ ಸ್ನೇಹಿತರಿಗೆ ಮಾಡಿರೋ ಸಹಕಾರ, ಒಂದು ತರ ದಾನ ಇದ್ದಾಗೆ. ದಾನನ ವಾಪಸ್ ಕೇಳೋದು ಅವಮಾನ, ಅಪರಾಧ. ಅದನ್ನ ಅವರಿಗೆ ದಾನವಾಗಿ ಯಾಕೆ ಕೊಟ್ಟೆ ಗೊತ್ತಾ? ನನ್ನ ಹಾಗೆ ಅವರು ಶ್ರೀಮಂತರಾಗಿ ಅವರಿಂದ ನಾಲ್ಕಾರು ಜನಕ್ಕೆ ಅನುಕೂಲ ಆಗಿ 100 ಜನಕ್ಕೆ ಒಳ್ಳೇದಾಗ್ಲಿ ಅಂತ. ಅಂಡರ್ಸ್ಟ್ಯಾಂಡ್? ಯಾರು ಹೇಳಿದ್ದು ಅದನ್ನ ಸಾಲ ಅಂತ?
19 ರೂಪಾಯಿ 1 GB data recharge ಅದು. ಇದೇ ಥರ ಮಾಡೋರೆ ಸುಮಾರು ವಿಡಿಯೋಗಳು. ಇಲ್ಲಪ್ಪ, ಇಷ್ಟೊಂದು ಭಯ ಇಟ್ಕೊಂಡು ಯಾಕಯ್ಯ ಹೋದೆ? ಅಯ್ಯಯ್ಯೋ, ಮಾಡ್ಬಿಡ್ತಾನೆ ಇಲ್ಲಿಂದನೇ, ಅಲ್ಲೋಗಿ ಬೀಳಕ್ಕಾಗಲ್ಲ ಅಂದ್ಬಿಟ್ಟು. ಭಯ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಅಷ್ಟು ಭಯ ಇದ್ಮೇಲೆ ಎನ್ಕೋಬೇಕಲ್ವ? ಇಲ್ಲಿಂದನೇ ಹುಲಿ ಹಿಂಗಿದೆ, ಸಿಂಹ ಹಿಂಗಿದೆ ನೋಡ್ಕೊಂಡ್ರೆ ಸಾಕು. ಅಯ್ಯೋ, ಇತ್ತೀಚೆಗಂತೂ ಮೇಕಪ್ ಮಾತ್ರ ತುಂಬ ಇದಾಗ್ಬಿಟ್ಟೈತೆ. ಈಗ ಅದರಲ್ಲಿ ಇನ್ನೊಂದೈತೆ ಮೇಕಪ್ಪಲ್ಲೇ, ಇದು ಯಾವುದೋ ಟ್ರೆಂಡು, ಚಮಕ್ ಚಲೋ.
ಚಮಕ್ ಚಲೋ
ಹಾಂ, ಹಿಂಗೆ ಅನ್ಬಿಡೋದಂತೆ, ಚಮಕ್ ಚಲೋ, ಫುಲ್ ಎಲ್ಲ ಚೇಂಜು.
ಚಮಕ್ ಚಲೋ ಚಮಕ್ ಚಲೋ.
ಏನು ಚಮಕ್ ಚಲೋ ಏನೋ ಒಂದು ಗೊತ್ತಿಲ್ಲಪ್ಪ. ಇನ್ಸ್ಟಾಗ್ರಾಮ್ ತೆಗೆದ್ರೆ ಬರೀ ಇದೇ ಚಮಕ್ ಚಲೋ ಚಮಕ್ ಚಲೋ. ಯಾರ ಇವನು ಕುರುಡ?
ಕುಡ್ದು ಬಿಟ್ಟವನು ತಾಯಿನಾಕೆ ನೋಡು, ಕುಡುದು ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ.
ಅಲ್ಲ ಗುರು, ಪಾಪ ಕೈ ಇಲ್ಲ, thanks ಕೊಡಕ್ಕೆ ಹೋಯ್ತವ್ರೆ. ಬಿಡಿ ಬಾಯ್ಸ್, ನೀವು ಇನ್ನೂ ಭಾರಿ ಕ್ರೇಜಿ ನೀವೆಲ್ಲ.
ಇನ್ನೊಂದು, ಈಗ ನ್ಯೂ ಇಯರ್ ದಿನ ಎಲ್ಲ ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ ಸೇರ್ತಾರೆ. ಯಾಕೆ ಸೇರ್ತಾರೆ ಅನ್ನೋದೊಂದು ಕೂಡ ಒಬ್ಬರು ವಿಡಿಯೋ ಮಾಡಿದ್ದಾರೆ ಬೈಕರ್ಸು. ಬನ್ನಿ ನೋಡೋಣ.
ಸ್ನೇಹಿತರೆ, ನಾವೆಲ್ಲರೂ ಈ ಜಾತ್ರೆ ಮಹೋತ್ಸವ ದೇವಸ್ಥಾನಗಳಲ್ಲಿ ಲಕ್ಷಾಂತರ ಭಕ್ತಾದಿಗಳು ದೇವರ ದರ್ಶನ ಮಾಡೋದು ಅದು ಇದೆಲ್ಲ ನಾವು ನೋಡೇ ಇರ್ತೀವಿ. ಆದ್ರೆ ವರ್ಷಾನು ವರ್ಷಗಳಿಂದ ನನಗೊಂದು ಕುತೂಹಲ ಇತ್ತು.
ಹೌದು,
ಏನಪ್ಪಾ ಅಂತಂದ್ರೆ, ಈ Brigade Road, Church Street, MG ರೋಡಲ್ಲಿ ಇಷ್ಟು ಲಕ್ಷ ಜನ ಬೇರೆ ಸ್ಟೇಟು ಬೇರೆ ದೇಶದಿಂದೆಲ್ಲ ಯಾಕೆ ಬರ್ತಾರೆ?
ಎಸ್,
ಒಂದು ಚಿಕ್ಕ ರೋಡಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಅಲ್ಲಿ ಯಾವುದೋ ಚರ್ಚು ಮಸೀದಿ ದೇವಸ್ಥಾನ ಆಗಲಿ ಎಂಥದ್ದು ಇಲ್ಲ. ಆದರೂ ಇಷ್ಟು ಲಕ್ಷ ಜನ ಬಂದಲ್ಲಿ ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂದ್ಬಿಟ್ಟು ನನಗೊಂದು ಭಾರಿ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಸೊ ನಿನ್ನೆ ಅದನ್ನೆಲ್ಲ ಒಂದು ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದೆ ಏನಪ್ಪ ಅಂತಂದರೆ, ಆ ಒಂದು ಬೋರ್ಡ್ ನೋಡೋದಕ್ಕೋಸ್ಕರ ಇಷ್ಟು ಲಕ್ಷ ಜನ ಬಂದು ಆ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು ನೋಡಿ ನಾನು ಆಶ್ಚರ್ಯ ಆಗ್ಬಿಟ್ಟೆ ನಿನ್ನೆನೆ. Wish you happy new year ಅಂತ ಒಂದು LED ಲೈಟಲ್ಲಿ ಏನು ಬರುತ್ತಲ್ಲ, ಅದನ್ನ ನೋಡೋಕೆ ಇಷ್ಟು ಲಕ್ಷ ಜನ ನಮ್ಮ ಬೆಂಗಳೂರಿಗೆ ಅಷ್ಟು ಒಂದು ತಳ್ಳಾಟ ನೂಕಾಟ ಮಧ್ಯೆ ಬರ್ತಾರೆ ಅಂದ್ಬಿಟ್ಟು.
ಅಷ್ಟೇ, ಅಷ್ಟು ಜನ.
ಯಪ್ಪ ಸ್ವಾಮಿ, ಅದರಲ್ಲಿ ಬೆಂಗಳೂರವರಂತೂ 1% ಇರಲ್ಲ ಬಿಡಿ, ಎಲ್ಲ ಬೇರೆ ಸ್ಟೇಟ್ ಅವರೇ. ಆದರೂ ಬೇರೆ ಸ್ಟೇಟ್ ಅವ್ರಿಗೆ ಕ್ರೇಜ್ ನೋಡಿ ಹೆಂಗಿದೆ ಅಂತ ಆ ಒಂದು ಬೋರ್ಡ್ ನೋಡೋದಕ್ಕೆ.
ನಿಜ.
ಸ್ನೇಹಿತರೆ, ನಾವೆಲ್ಲರೂ ಈ ಜಾತ್ರೆ ಮಹೋತ್ಸವ ದೇವಸ್ಥಾನ.
ಅಯ್ಯೋ ಶಿವ, ಮೋಯೆ ಮೋಯೆ. ಇದು ಒನ್ಸ್ ಅಪಾನ್ ಎ ಟೈಮ್ ಭಾರಿ ಅಂದರೆ ಭಾರಿ ಫೇಮಸ್ ಆಗಿತ್ತು ಈ ರೀಲು. ಬರುತ್ತೆ.
ಏನೋ ನಿನ್ನ ಹೆಸರು? ಏನದು ಬೆಬೆ? ಏನು? ಏನೋ ನಿನ್ನ ಹೆಸರು?
ಅಷ್ಟು ವಿಡಿಯೋಸ್ಗಳು ಯಾವುದಪ್ಪ ಇದು?
ಈ ಮೂಗ್ಬಟ್ಟು ಚೆನ್ನಾಗಿದ್ಯಾ?
ಬ್ಯೂಟಿಫುಲ್,
ಈ ಜುಮ್ಕಿ
ಎಕ್ಸಲೆಂಟ್,
ಈ ಚುಕ್ಕಿ
ಎಕ್ಸ್ಟ್ರಾರ್ಡಿನರಿ.
ಈ ಮೂಗ್ಬಟ್ಟು ಚೆನ್ನಾಗಿದ್ಯಾ?
ನೋ ಕಮೆಂಟ್. ಏನಿಲ್ಲ ಬಿಡಿ, ಎಲ್ಲ ಚೆನ್ನಾಗಿದ್ದಾರೆ ಬಿಡಿ. ಎಸ್, ಈ ಕಾಟನ್ ಇದೆಯಲ್ಲ, ಇದು ಭಾರಿ ಫೇಮಸ್ ಆಗಿತ್ತು.
ಓಕೆ ಮಿಸ್ಟರ್ ಸಿಂಹ, ನಿಮ್ ಡೈಲಾಗು 1000 ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ Don.
ಹಾ ಸರ್. Okay sir.
Lights, camera, action, take one.
1000 ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನಂದನ್ನ.
Cut. ಅರೆ ಸಿಂಹ, ನಿಂದ್ಯಾರು ಇಟ್ಕೊಳ್ಳಲ್ಲ, ನನ್ನನ್ನ ನನ್ನನ್ನ.
ಹಾ ಸರ್, ಇವಾಗ ಬರುತ್ತೆ.
Lights, camera, action, take two.
100 ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಸರ್ ನಂದ್ ಇಟ್ಕೊಳ್ಳಲ್ಲ ಅಂತಾರೆ.
ಅಯ್ಯ ಲೌಡೆ, ಹಿಂದಿಲ್ ಯಾರು ಹಿಡ್ಕೊಳಲ್ಲ. ಮತ್ತೆ ಅದು 1000 ಜನ ಪೊಲೀಸ್ ಹುಡುಕ್ತವ್ರೆ.
ಸರ್, ಅವ್ರು ನಿಮ್ಮನ್ನ ಯಾಕೆ ಹುಡುಕ್ತವ್ರೆ?
ಶಣ ತೆರೆಯಕ್ಕೆ. ನಿನ್ನ ಅಕ್ಕನ್ ಡೈಲಾಗ್ ಅದು. 1000 ಜನ ಪೊಲೀಸ್ ಹುಡುಕ್ತವ್ರೆ, ಹಿಡ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ ಡಾನ್.
ಹೂಡೋನ್ ಇವಾಗ ಬರುತ್ತೆ.
Lights, camera, action, take 5.
1000 ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ, ನಮ್ ಸರ್ ಅಣ್ಣ ಡಾನ್.
ವಾ. ನಾನ್ ಡಾನಲ್ಲ, ನೀನ್ ಬೋಳಿ ಮಗ, ನೀನ್ ದೊಡ್ಡ ಬೋಳಿ ಮಗ. ಕೆಲಸ ಮಾಡು, ಬೇರೆ ಡೈಲಾಗ್. ಓಕೆ ಮಿಸ್ಟರ್ ಸಿಂಹ, ನಿಮ್ ಡೈಲಾಗು 1000 ಜನ.
ಹಾ ಸರ್.
ಈ ಥರದ ರೀಲ್ಸ್ಗಳು ಬಂದರೆ ಬೇಜಾರೇ ಆಗಲ್ಲ ಅಲ್ವಾ, ಅಷ್ಟಿರುತ್ತೆ. ಎಸ್, ಇನ್ನೊಂದಿದೆ. ಈ ಚಾನಲ್ ಕೂಡ ನೀವು ಹೋಗಿ ಫಾಲೋ ಮಾಡ್ಬೋದು, ಮತ್ತು ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತಾರೆ. ಸೇಮು ಆ ಥರನೇ ಇರುತ್ತೆ, ಬಟ್ ಆದರೂ ಎಂಟರ್ಟೈನ್ಮೆಂಟಾಗಿರುತ್ತೆ, ನೋಡ್ಬೋದು, ಏನು ಸಮಸ್ಯೆ ಇಲ್ಲ. ಮಾತ್ರ ಮಸ್ತ್ ಮಾಡ್ತಾರೆ. ಕಾಪಿರೈಟ್ ಬರುತ್ತೆ, ಸೊ ಮಾಡಿರ್ತೀನಿ. ಏನಿದೆ ಮ್ಯಾಟ್ರು, ಬನ್ನಿ ನೋಡೋಣ.
ವಾಟ್ಸಪ್ ಅಲ್ಲಿ ಹಾಕೋದಲ್ಲ ಸರ್ ಸ್ಟೇಟಸ್. ನಾವು ಲೈಫಲ್ಲಿ ಏನಾದ್ರೂ ಸಾಧನೆ ಮಾಡಿ ಗತ್ತಿಂದ ನಮ್ಮ ಫ್ಯಾಮಿಲಿ ಮುಂದೆ, ನಮ್ಮ ರಿಲೇಟಿವ್ಸ್ ಮುಂದೆ ಓಡಾಡ್ತೀವಲ್ಲ, ಅದು ಸ್ಟೇಟಸ್.
ಓ, ನೆಟ್ವರ್ಕ್ ಮಾರ್ಕೆಟಿಂಗು.
ಬರ್ದಿಟ್ಕೊಳ್ಳಿ, ಇನ್ನು 3 ತಿಂಗಳಲ್ಲಿ ನೀವು ಬೆಂಜ್ ಕಾರ್ ತಗೋತೀರಾ. ಡೋರ್ ತೆಗಿಯೋಕೊಬ್ಬ ಬರ್ತಾನೆ ಸರ್. ನೀವು ಕರ್ಕೊಂಡ್ ಬರ್ಬೇಕಾಗಿರೋದು ಎಷ್ಟ್ ಜನ? ಬರೀ 3 ಜನ. 3 ಜನ, ಅವ್ರು ಮೂರ್ ಮೂರ್ ಜನ ಕರ್ಕೊಂಡ್ ಬರ್ತಾರೆ, 9 ಜನ ಆಯ್ತು. ಆ 9 ಜನ ಇನ್ನ ಮೂರ್ ಮೂರ್ ಜನ ಕರ್ಕೊಂಡ್ ಬಂದ್ರೆ 27 ಆಯ್ತು ಸರ್.
ಯಾವ ಥರ ಗ್ರೋಸ್ ಮಾಡ್ತಾರೆ ಅಂತ.
ನಿಮ್ಗೋಸ್ಕರ 27 ಜನ ದುಡಿತಾ ಇರ್ತಾರೆ ಸರ್. ನಾನ್ ಮೊದ್ಲು ಮಾರ್ಕೆಟ್ ಅಲ್ಲಿ ಹೂ ಮಾರ್ತಾ ಇದ್ದೆ. ಇವತ್ ನಾನು ನಡ್ಕೊಂಡ್ ಬರ್ತಾ ಇದ್ರೆ ನನ್ನ ಮೇಲೆ ಹೂನಾರ ಹಾಕ್ತಾರೆ, ನನ್ಗೆ ಹೂ ಎರಚ್ತಾರೆ. ಇದು ಸರ್ ಸಾಧನೆ ಅಂದ್ರೆ. ಇಲ್ಲಿ ನೀವೇ ಲೀಡರ್, ನೀವೇ ಬಾಸ್. 9 to 5 job ನ ಬಿಟ್ಟಾಕಿ ಸರ್, ಬೇರೆಯವ್ರಿಗೋಸ್ಕರ ದುಡಿಯೋದ್ನ ನಿಲ್ಲಿಸಿ ಇಲ್ಲಿ ನಿಮ್ಗೋಸ್ಕರ ದುಡಿತೀರಾ. That is the power of network marketing. ಈ ಬಿಸ್ನೆಸ್ ಬ್ಯೂಟಿ ಏನಪ್ಪಾ ಅಂತಂದ್ರೆ, ಇನ್ವೆಸ್ಟ್ಮೆಂಟ್ ಇಲ್ಲದೆ ಲಕ್ಷಾಂತರ ರೂಪಾಯಿ ದುಡಿತೀರಾ. ಇವತ್ತೊಂದು ಪೆಟ್ಟಿ ಅಂಗಡಿ ಇಟ್ಕೊಬೇಕು ಅಂದ್ರೆ ಒಂದು 10,000 ರೂಪಾಯಿ ಬೇಕು. ನಿಮ್ಮ ಮುಂದಿನ ಗುರಿ ಹೇಗಿರ್ಬೇಕು ಅಂತಂದ್ರೆ, ನೀವು ಒಂದು ಜಾಗ್ವಾರ್ ಕಾರ್ನ ತಗೋಬೇಕು, ಅದರಲ್ಲಿ ನೀವು ನಿಮ್ಮ ಅಪ್ಪ ಅಮ್ಮನ ಕೂರ್ಸ್ಕೋಬೇಕು, ಊರಲ್ಲೆಲ್ಲ ಓಡಾಡಿಸ್ಬೇಕು.
ಜಾಗ್ವಾರು
ನನ್ನನ್ನ ನಂಬಿ ಸರ್, ನನ್ನನ್ನು ನಂಬಿ ಇದಾಗುತ್ತೆ. ನಂಬಿಕೆನೇ ಜೀವನ. Network marketing is the fastest growing industry in the world. ಯಾವ್ದು ಬೇಕಾದ್ರೂ ಬಿದ್ದೋಗುತ್ತೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಬೀಳಲ್ಲ. ನೋಡಿ, ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದಿದ್ರಲ್ಲ ನಿಮ್ಮ ಅಪ್ಲೈನ್ಸ್, ಅವರೆಲ್ಲರಿಗೂ ಒಂದು ಬಿಗ್ thanks ನ ಹೇಳಿ. ಯಾಕೆಂದ್ರೆ ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ ನಾನು ನಿಮ್ ಲೈಫ್ಗೆ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ನನ್ನನ್ನ ನೋಡಿ ಆಡ್ಕೋತಿದಾರಲ್ಲ, ಇವತ್ತು ಮನೇಲಿ ಕೂತಿದ್ದಾರೆ. ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ, ನೀವು ಕೂಡ ಇಲ್ಲಿ ನಿಂತ್ಕೋಬೇಕು.
ಇಲ್ಲಪ್ಪ, ಆಯಿತು. ಇನ್ನೊಂದಿದೆ ಕಟ್ಟೊಂದು, ಬನ್ನಿ ನೋಡೋಣ.
ಹಾ, ಮತ್ತೆ ಡೈಲಾಗು, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳಾಗ್ತಾ ಇರುತ್ತೆ ಶಾಂತಮ್ಮ.
ಒಂದು ಶೂಟಿಂಗ್ ಕಡೆ ಡಿಗ್ರಿ ಇರಲು ಪ್ರಯತ್ನಿಸಿ.
Okay sir.
ಹಾ, light, camera, action, take 1.
ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ.
Cut. ಲಾಪಿ, ಅದು ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ ಅಲ್ಲ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಯ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಹಾ ಸರ್, ಈ ಸಲ ಪಕ್ಕ.
Take 3, action.
ಶಾಂತಮ್ಮನ್ ಚಿಕ್ಕದಿತ್ತು, ಇವಾಗ ದೊಡ್ಡದಾಗೋಯ್ತು.
ಏ ಉತ್ಸಳೆ ಮಗನೇ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ. ಸಿಂಪಲ್.
ಹಾ, simple sir, simple.
Take 50, action.
ದೊಡ್ಡ ದೊಡ್ಡ ಊರಲ್ಲಿ ಶಾಂತಮ್ಮನ್ ಜೊತೆ ಯಾರು ಮಾತಾಡ್ತಿರ್ಲಿಲ್ಲ, ಯಾಕಂದ್ರೆ ಅವಳು ಚಿಕ್ಕದು.
Cut cut cut. ಏಯ್ ಬೋಳಿ ಮಗನ್, ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಾನೇ ಬಂದೆ.
ಹಾ, ಹಂಗೆ ನೀನೇ ಹೋಗ್ಬಿಡು.
ಸಾರಿ ಸರ್, ಈ ಸಲ ಪಕ್ಕ ಆಗುತ್ತೆ.
Okay, take 60, action.
Shanthamma ದೊಡ್ಡವಳಾದ್ಲು, but ಅವಳು ಚಿಕ್ಕದೇ ಇತ್ತು.
ಈ ಗೋಳಿ ಮಗನ್ ಹೆಂಗೋ ಅರ್ಥ ಮಾಡ್ಸೋದು. ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಈಗ ಬರುತ್ತೆ, ನಿಮ್ಮೆ ನಾಳೆ ಬರುತ್ತೆ ಸರ್ ಇವಾಗ ಪಕ್ಕ.
Take 99, action.
ಚಿಕ್ಕ ಶಾಂತಮ್ಮ ಊರಿನ ದೊಡ್ಡ ದೊಡ್ಡವ್ರಿಗೆಲ್ಲ ತಿಕ್ಕ ಹೊಡೆದ್ಬಿಟ್ರು.
ಏಯ್ ಗೋಳಿ ಮಗನ್ ಫಸ್ಟ್ ಕರ್ಕೊಂಡವ್ರ ನನ್ ಕಣ್ಮುಂದೆ. ಹಾ, ಮತ್ತೆ ಡೈಲಾಗು, ದೊಡ್ಡ ದೊಡ್ಡ ಊರಲ್ಲಿ.
ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸಣ್ಣ ರಿಯಾಕ್ಷನ್ ವಿಡಿಯೋ. ಹೇಗಿತ್ತು ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋಗಳು ನಮ್ಮ ಚಾನಲ್ ಬರ್ತಾ ಇರುತ್ತೆ. ಸೊ ಓಕೆ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡ್ಕೋಬೇಡಿ.